ಬೆಳಗಾವಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉದ್ಯೋಗ ಮೇಳ ಆಯೋಜಿಸಲಾಗಿತ್ತು. ಈ ವೇಳೆ ಶಾಸಕ ರಾಜು ಸೇಠ್, ಪ್ರಾಚಾರ್ಯ ಎನ್.ಆರ್. ಪಾಟೀಲ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಖಾಸಗಿ ಆದ್ರೂ ಸಿಗತ್ತ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಮಹಾದೇವಿ, ಬಿಎ ಬಿಕಾಂ ಪದವಿ ಪಡೆದವರು ಕೂಡ ಉದ್ಯೋಗ ಪಡೆಯಬಹುದು ಎನ್ನುವುದಕ್ಕೆ ಕಾಲೇಜಿನಲ್ಲಿ ನಡೆದ ಉದ್ಯೋಗ ಮೇಳ ಸಾಕ್ಷಿಯಾಗಿದೆ ಎಂದು ಹೇಳಿದರು.
ಬಟ್ ಪ್ಲೇಸ್ಮೆಂಟ್ ಕೋಆರ್ಡಿನೇಟರ್ ಆಗಿರುವಂತ ನದಾಬ್ ಸರ್ ಅವರಿಂದ ನಮಗೆ ಈ ಜಾಬ್ ಪ್ಲೇಸ್ಮೆಂಟ್ ಆಗಿರೋದ್ರಿಂದ ತುಂಬಾ ಖುಷಿ ಆಗ್ತಾ ಇದೆ. ಅದು ಇಂಥ ಒಂದು ಗೌರ್ಮೆಂಟ್ ಕಾಲೇಜಲ್ಲೂ ಇಂಥ ಒಂದು ಫೆಸಿಲಿಟಿ ಇದೆ ಅಲ್ಲ, ಇದೆ ನಮಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ.
ಮತ್ತೋರ್ವ ವಿದ್ಯಾರ್ಥಿನಿ ಮುತ್ತಮ್ಮ ನಾಯಕ, ಗ್ರಾಮೀಣ ಭಾಗದಿಂದ ಬಂದ ತಮಗೆ ಉದ್ಯೋಗ ಮೇಳದಲ್ಲಿ ಕೆಲಸ ಸಿಕ್ಕಿರುವುದು ಸಂತಸವಾಗಿದೆ ಎಂದರು.
ಇಲ್ಲಿ ಬೆಂಗಳೂರಿಗೆ ಟಾಟಾ ಎಲೆಕ್ಟ್ರಾನಿಕ್ ಕಂಪ್ನಿಗೆ ಅಲ್ಲಿ ಎಲ್ಲಾ ಚಲೋ ಉದ್ಯೋಗ ಮಾಡಿದಾರಂತ ನಮ್ ಸರ್ ನಮ್ ಕಾಲೇಜ್ ವತಿಯಿಂದ ನಮ್ಮನ್ನ ಎಲ್ಲಾ ಒಂದ್ 50 ಜನ ಹುಡುಗಿಯರನ್ನ ಕರ್ಕೊಂಡ್ ಹೊಂಟಿದ್ದಾರೆ ಎಲ್ಲಾ ಅವ್ರ ಇದ್ರ ಮ್ಯಾಗ.
ಎನ್.ಆರ್. ಪಾಟೀಲ, ಕಳೆದ 3 ವರ್ಷಗಳಿಂದ ಪ್ರತಿ ವರ್ಷ 3-4 ಬಾರಿ ಉದ್ಯೋಗ ಮೇಳವನ್ನು ಆಯೋಜಿಸಿ ವಿದ್ಯಾರ್ಥಿಗಳಿಗೆ ಉದ್ಯೋಗ ದೊರಕಿಸಿಕೊಡಲಾಗುತ್ತಿದೆ.
ಅವರಿಗೆ ನಾವು ಉದ್ಯೋಗ ಮೇಳವನ್ನು ಪ್ರಾರಂಭಿಸಿದ್ವಿ. ಆಮೇಲೆ ನಾವು ಬೇರೆ ಹಳ್ಳಿಗೆ ಹೋಗಿ ಸಹಿತ ವಿಶೇಷವಾಗಿ ಹೇಳ್ಬೇಕಂದ್ರೆ ಮೊನ್ನೆ ದಾವಣಗೆರೆಯಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಒಂದು ಉದ್ಯೋಗ ಮೇಳವನ್ನು ಮಾಡಿವಿ.
ಇದುವರೆಗೂ 730 ವಿದ್ಯಾರ್ಥಿಗಳು ವಿವಿಧ ಕಂಪನಿಗಳಲ್ಲಿ ಕೆಲಸಕ್ಕೆ ಸೇರ್ಪಡೆಯಾಗಿದ್ದಾರೆ ಎಂದು ತಿಳಿಸಿದರು.
ಅಲ್ಲಿಯೂ ಸಹಿತ ಸಾಕಷ್ಟು ವಿದ್ಯಾರ್ಥಿ ಆಯ್ಕೆಯಾಗಿದ್ದಾರೆ. ಇನ್ನು ಅವರಿಗೆ ನೇಮಕಾತಿ ಆದೇಶವನ್ನು ಕೊಡಲಾಗಿದೆ. ಅದರೊಳಗೂ ಸಹಿತ ಇನ್ನು ಮುಂದೆ ಅವರು ಸಹಿತ ಬೇರೆ ಬೇರೆ ಕಂಪನಿಗಳಿಗೆ ಹೋಗಿ ಜಾಯಿನ್ ಆಗ್ತಾ ಇದ್ದಾರೆ.
ಎಲ್ಲ ಗೌರ್ಮೆಂಟ್ ಕಾಲೇಜಸ್ಗೆ
ಪ್ರಾಚಾರ್ಯ ರಾಜು ಸೇಠ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉದ್ಯೋಗ ಮೇಳವನ್ನು ಆಯೋಜಿಸಿ ವಿದ್ಯಾರ್ಥಿಗಳಿಗೆ ಉದ್ಯೋಗ ದೊರಕಿಸಿಕೊಡುವ ಪ್ರಯತ್ನ ಶ್ಲಾಘನೀಯ ಎಂದರು.
ಯಾರು ಮ್ಯಾನೇಜ್ಮೆಂಟ್ ಅದಾರೋ, ಅದಾರೋ, ಅವ್ರಿಗೆಲ್ಲ ವಿನಂತಿ ಮಾಡ್ತೀವಿ ನಾವು. ಹೆಂಗೆ ಬೆಳಗಾವಿ ಮಾಡ್ತಾ ಇದ್ದಾರೋ, you invite companies, ತಾವೇನೋ ಇನ್ವೈಟ್ ಮಾಡಿ ಅವ್ರಿಗೆ, ಅವ್ರು ಬರ್ತಾರೋ, ಬ್ರೈಟ್ ಸ್ಟೂಡೆಂಟ್ಸ್ಗೆ ಪಿಕ್ ಮಾಡ್ತಾರೆ ಮತ್ತು ಅವ್ರ ಮಕ್ಕಳದ್ದು ಒಂದು ವಿದ್ಯಾರ್ಥಿದು ಒಂದು ಲೈಫ್ ಆಗ್ತೈತಿ.